ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala case ಈಗ ಮತ್ತೊಂದು ಮಹತ್ವದ ತಿರುವನ್ನ ಪಡೆದುಕೊಳ್ತಾ ಇದೆ. ಹಾಗಾದ್ರೆ ಈಗ ಯಾವ ಬಿಗ್ ಲೀಡರ್ ಕುತ್ತಿಗೆಗೆ ಬರುತ್ತೆ ಈ Dharmasthalacase? ಸದ್ಯ ಒಂದು ಲಿಂಕ್ ಓಪನ್ ಆಗಿದೆ, ಆರೋಪ ಕೇಳಿ ಬರ್ತಾ ಇದೆ, ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಒರಿಜಿನಲ್ ವಿಡಿಯೋ ಈಗ ಲಭ್ಯವಾಗಿದೆ ಅನ್ನೋದು ಕೇಸ್ನಲ್ಲಿ ಕೇಳಿ ಬರ್ತಿರುವಂತಹ ಒಂದು latest information. One by one ನೋಡ್ತಾ ಹೋಗೋಣ. ಬುರುಡೆಯ ಸುತ್ತ ಸ್ಫೋಟಕ ವಿಚಾರಗಳು ತೆರೆದುಕೊಳ್ತಿರೋದು. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ Soujanya case ರಿಓಪನ್ ಆಗತ್ತಾ ಅಂತ ಈಗ ಕುತೂಹಲ ಅಲ್ವಾ? ಅದರ ಆರೋಪ ಹೊತ್ತಿರುವ ಅಥವಾ ಅವ್ರ ಕುಟುಂಬಸ್ಥರು ಆರೋಪ ಮಾಡ್ತಿರುವಂಥ ಒಂದು ಇಬ್ಬರು ಮೂರು ಜನರನ್ನ ಕರೆಸಿತ್ತು S I T notice ಕೊಟ್ಟು. ಇದರ ಬೆನ್ನಲ್ಲೇ ಅವರೀಗ ಅದರಲ್ಲಿ ಒಬ್ಬರು ರಾಷ್ಟ್ರಪತಿಗಳಿಗೆ ಪತ್ರ ಬರೆದು ದಯಾಮರಣ ಕೊಡಿ ಅಂತ ಕೇಳ್ತಿದ್ದಾರೆ. ಉದಯ್ ಜೈನ್ ಅನ್ನುವಂಥ ವ್ಯಕ್ತಿ S I T notice ಬೆನ್ನಲ್ಲೇ ಹೋಗಿ ಬಂದು ಮೀಡಿಯಾಗಳಿಗೆಲ್ಲ ರಿಯಾಕ್ಷನ್ ಕೊಟ್ಟಿದ್ದು ನೋಡಿದ್ದೀವಿ. ಸೌಜನ್ಯ ಕುಟುಂಬಸ್ಥರ ವಿರುದ್ಧ ಹರಿಹಾಯ್ದಿದ್ದು ನೋಡಿದ್ದೀವಿ. ಈಗ ದಯಾಮರಣ ಕೊಡಿ ನನಗೆ, ಹತ್ತು ಹದಿಮೂರು ವರ್ಷದಿಂದ ನನಗೆ ಬರೀ ಇದೇ ಪ್ರಕರಣ ಹಿಂದೆ ಬಿದ್ದಿದ್ದಾಗಿದೆ, ಎಲ್ಲ ಕಡೆಗೂ ನಂದೇನು ಪಾತ್ರ ಇರೋದಕ್ಕೆ ಸಾಕ್ಷಿ ಇಲ್ಲ, ಎಂಥದ್ದು ಇಲ್ಲ, ಸಿ ಬಿ ಐ ಕೂಡ ಎಲ್ಲ ಪರೀಕ್ಷೆಗಳನ್ನು ಮಾಡಿದ್ದಾಗಿದೆ, ಆದರೂ ನನ್ನ ಹಿಂದೆ ಯಾಕೆ ಬಿದ್ದಿದ್ದಾರೆ ಅನ್ನೋ ರೀತಿಯಲ್ಲಿ ಮನನೊಂದು ನನಗೆ ದಯಾಮರಣ ಕಲ್ಪಿಸಿ ಅಂತ ಈಗ ಅವರು ರಾಷ್ಟ್ರಪತಿಗಳಿಗೆ ಪತ್ರ ಬರ್ತಿರೋದು ಒಂದು ಡೆವಲಪ್ಮೆಂಟ್ ಆಗಿದೆ. ಈಗ ಈ ಕೇಸ್ನಲ್ಲಿ ಈ ಟೀಮ್ ಇದೆಯಲ್ವಾ, ಈಗ chinnayya ತಪ್ಪು ಒಪ್ಕೊಂಡಿದ್ದಾನೆ, S I T ಅಂತೂ ಅಧಿಕೃತವಾಗಿ ರಿಪೋರ್ಟ್ ರಿಲೀಸ್ ಮಾಡಿಲ್ಲ, ಬಟ್ ಮೂಲಗಳ ಮಾಹಿತಿಯ ಪ್ರಕಾರ ಎಲ್ಲ ಕಡೆ ರಿಪೋರ್ಟ್ ಆಗ್ ಆಗ್ತಾ ಇರೋದು. ಈಗ ಎಲ್ಲ ಮೀಡಿಯಾಗಳಲ್ಲಿ ಮೂಲಗಳ ಮಾಹಿತಿ ಹೊರಗಡೆ ಬರ್ತಿರೋದನ್ನು ನೋಡಿರ್ತೀರಿ ನೀವು. ಆತ chinnayya ಫಸ್ಟ್ ಹೇಳಿದ್ದು ಜಯಂತ್ ಹೆಸರು, ಜಯಂತ್ ನನಗೆ ಬುರುಡೆ ಕೊಟ್ಟಿದ್ದು ಅಂತ. ಆದರೆ ಈಗ ಜಯಂತ್ ವಿಚಾರಣೆ ಆಗಿದೆ, chinnayya ವಿಚಾರಣೆ ಆಗಿದೆ, ಯೂಟ್ಯೂಬರ್ಸು ಎಲ್ಲ ಒಟ್ಟೊಟ್ಟಿಗೆ ಕೂರಿಸ್ಕೊಂಡು S I T ಅವರು ನಿರಂತರ ವಿಚಾರಣೆಗೆ ಒಳಪಡಿಸಿದಾಗ ಮಟ್ಟಣ್ಣನವರು ಬುರುಡೆ ಕೊಟ್ಟಿದ್ದು ಅನ್ನೋ ಥರ ಒಂದು ತಿರುವು ಪಡ್ಕೊಂಡಿದೆ ಅಂತ ಕೇಳಿ ಬರ್ತಾ ಇದೆ. ಮಟ್ಟಣ್ಣನವರೇ ಬುರುಡೆ ತಂದು ಕೊಟ್ಟಿದ್ದು, ಜಯಂತ್ ಅಲ್ಲ, ಈ ಬೆಂಗಳೂರಲ್ಲಿ ಅಪಾರ್ಟ್ಮೆಂಟಲ್ಲೇ ಎಲ್ಲ ಡೀಲ್ ಫೈನಲ್ ಆಯಿತು ಅಂತೆಲ್ಲ ಆರೋಪ ಕೇಳಿ ಬರ್ತಿದೆ. ಅದರ ನಡುವೆ ಆ ಬುರುಡೆಯನ್ನ ತಂದಿದ್ದಾಗ ಡೆಲ್ಲಿಗೆ ಹೋಗಿ ಬಂದಿದ್ದು ಒಂದು ವಿಚಾರ ಬಂತಲ್ವ, ಅದೇ ರೀತಿ ಕೇರಳ ಸಂಸದನ ಕುತ್ತಿಗೆಗೆ ಬರುತ್ತಾ ಇತ್ತು. ಈಗ ಕೇರಳ ಸಂಸದ ಸಂತೋಷ್ ಕುಮಾರ್ ಮುಂದೆ ಬುರುಡೆಯನ್ನ ಇಟ್ಟಿತ್ತು ಈ ಟೀಮ್ ಅಂತ ಆರೋಪ ಕೇಳಿ ಬರ್ತಿದೆ. ಧರ್ಮಸ್ಥಳ ಬುರುಡೆ ಟೀಮ್ ಕೇರಳ ಸಂಸದನ ನಂಟನ್ನ ಹೊಂದಿದ್ಯಾ ಅನ್ನೋದ್ರ ಸುತ್ತ ಈಗ ಚರ್ಚೆಗಳು ಜೋರಾಗಿದ್ದು, ಕಮ್ಯುನಿಸ್ಟ್ ಪಕ್ಷದ ಸಂಸದ ಸಂತೋಷ್ ಕುಮಾರ್ ಈ ವ್ಯಕ್ತಿ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಕೇಂದ್ರಕ್ಕೆಲ್ಲ ಪತ್ರ ಬರೆದಿದ್ದು ಎಲ್ಲ ಆರಂಭದಲ್ಲಿ ಸದ್ದಾಗಿತ್ತಲ್ವ.
ಕೇರಳ ಸರ್ಕಾರ ಎಂಟ್ರಿ ಆಗತ್ತಾ, ಕರ್ನಾಟಕ ಸರ್ಕಾರ ಇದನ್ನು ಸೀರಿಯಸ್ ಆಗಿ ತಗೊಳ್ಳದೆ ಹೋದ್ರೆ ಅನ್ನೋ ತನಕ ಇದು ಜೋರು ಚರ್ಚೆ ಗ್ರಾಸವಾಗಿತ್ತು. ಈಗ ಸಂತೋಷ್ ಕುಮಾರ್ ಅವರನ್ನ, ಸಂಸದ ಸಂತೋಷ್ ಕುಮಾರ್ ಅವ್ರನ್ನ ಈ ಟೀಮ್ ಬುರುಡೆ ಹಿಡ್ಕೊಂಡೇ ಹೋಗಿ ಮೀಟ್ ಆಗಿತ್ತು, ಅಲ್ಲೊಂದು ರೌಂಡ್ ಮೀಟಿಂಗ್ ಆಗಿತ್ತು ಅಂತೆಲ್ಲ ಈಗ ಕೇಳಿ ಬರ್ತಾ ಇರೋದು. ಸೊ ಸಂತೋಷ್ ಕುಮಾರ್ ಇನ್ವೆಸ್ಟಿಗೇಷನ್ಗೂ ಎಸ್ I T ಮುಂದಾಗತ್ತಾ ನೋಡಬೇಕು. ಇನ್ನು ತಮಿಳುನಾಡು ಎಂ ಪಿ ಸನ್ ಸೆಂದಿಲ್ ಕೈವಾಡ ಇದೆ ಅನ್ನೋ ಥರ ಆರೋಪ ಬಿಜೆಪಿಗರು ಮಾಡ್ಕೊಂಡು ಬಂದಿದ್ದಾರೆ ನಿರಂತರವಾಗಿ. ಜನಾರ್ದನ್ ರೆಡ್ಡಿ ಬೇರೆ ಬೇರೆಯವರೆಲ್ಲ ಮಾಡಿದ್ದಾರೆ. ಈಗ ಸೆಂದಿಲ್ ಕುಮಾರ್ ಡಿಫಮೇಷನ್ ಕೇಸನ್ನು ಹಾಕಿರೋದು, ಮತ್ತೆ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ defamation case, N I A investigation ಆದರೆ ಸೆಂದಿಲ್ಗೆ ಏನು ಆಘಾತ ಕಾದಿದೆ ನೋಡಿ ಅಂತ ಬಿ ಜೆ ಪಿಗರು ಕೂಡ ಓಪನ್ ಚಾಲೆಂಜನ್ನು ಹಾಕಿದ್ದಾರೆ. ಎನ್ I L ಎಲ್ಲ ಹೊರಗಡೆ ಬರುತ್ತೆ, ನೀವು ಯಾವ ಕೇಸ್ ಹಾಕ್ಕೊಳ್ತೀರೋ ಹಾಕ್ಕೊಳ್ಳಿ ಅಂತ ಬಿ ಜೆ ಪಿಗರು ಓಪನ್ ಚಾಲೆಂಜ್ ಹಾಕಿದ್ದಾರೆ. ಇದರ ನಡುವೆ ಅಸಲಿ ವಿಡಿಯೋ ಈಗ ಬಟಾ ಬಯಲಾಗಿದೆ ಅಂತೆ. ಅಂದ್ರೆ ಬುರುಡೆ ತೆಗೆದಿದ್ದು ಎಲ್ಲಿಂದ ಅನ್ನೋದೊಂದು ಪ್ರಶ್ನೆ ಅಲ್ವಾ? ಬೇರೆ ಬೇರೆ ಉತ್ತರಗಳು. ತಿಮರೋಡಿ ಮನೆ ರಬ್ಬರ್ ತೋಟದಿಂದ ತೆಗೆದ್ರ, ಅಥವಾ ಅದನ್ನ ಈ Dharmasthala ಭಾಗದಿಂದ ತಂದಿದ್ದೇ ಅಲ್ವಾ, ಲ್ಯಾಬ್ನಿಂದ ತರಲಾಗಿದೆ ಬೈ ಮಾಡಿ ಅನ್ನೋದೊಂದು ವರ್ಷನ್ ಕೇಳಿಬಂತು. ಈ ಥರ ಬೇರೆ ಬೇರೆ ವರ್ಷನ್ಗಳ ನಡುವೆ ಈಗ ಒರಿಜಿನಲ್ ವಿಡಿಯೋ, ಆ ಬುರುಡೆ ತೆಗಿತಾ ಇರೋ ಥರ ಟಿ ವಿಗಳಿಗೆಲ್ಲ ಒಂದು ವಿಡಿಯೋ ಬಂದಿತ್ತಲ್ಲ, ಈಗ ಆ ಒರಿಜಿನಲ್ ವಿಡಿಯೋವನ್ನು ಯೂಟ್ಯೂಬರ್, ಕೇರಳ ಮೂಲದ ಯೂಟ್ಯೂಬರ್ ಒಬ್ಬ ಮೊದಲು ಅಪ್ಲೋಡ್ ಮಾಡಿದ್ದು ಅನ್ನೋ ವಿಚಾರ ಕೇಳಿ ಬರ್ತಿದೆ. ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಕೇರಳ ಮೂಲದ ಯೂಟ್ಯೂಬರ್ ಮನಾಫ್ ಎಂಬಂಥ ವ್ಯಕ್ತಿಗೆ ಎಸ್ I T notice ಅನ್ನು ಜಾರಿ ಮಾಡಿದೆ. ಈ ಮನಾಫ್ಗೂ ಇದಕ್ಕೂ ಏನು ಸಂಬಂಧ ಅನ್ನೋ ಪ್ರಶ್ನೆ ಮೂಡುತ್ತಲ್ವ. ಈಗ ಕೇರಳ ನಂಟು ತೆರೆದುಕೊಳ್ತಿದೆ ಇಲ್ಲಿಂದ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈಯಲ್ಲಿ ಸಿಕ್ಕಾಪಟ್ಟೆ ಮಳೆ ಸುರಿದಿರುತ್ತೆ. ಅಂಕೋಲಾ ತಾಲೂಕಿನ ಶಿರೂರು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಬದಿಯ ಗುಡ್ಡ ಕುಸಿತ ಆಗಿರುತ್ತೆ. ಈ ದುರಂತದಲ್ಲಿ ಬರೋಬ್ಬರಿ ಹನ್ನೊಂದು ಜನ ಮೃತಪಟ್ಟಿರ್ತಾರೆ. ಈ ಕೇಸ್ ನೆನಪಿರ್ಬೋದು. ಇದೇ ಘಟನೆಯಲ್ಲಿ ಲಾರಿ ಚಾಲಕ ಅರ್ಜುನ್ ಮೃತಪಟ್ಟಿದ್ದ. ಈ ಮನಾಫ್ ಅದೇ ಲಾರಿ ಮಾಲೀಕ ಮತ್ತು ಕೇರಳ ಭಾಗದ ಯೂಟ್ಯೂಬರ್ ಕೂಡ ಆಗಿದ್ದಾನೆ. ಸೊ ಆ ವ್ಯಕ್ತಿ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನ ಯೂಟ್ಯೂಬ್ನಲ್ಲಿ ಮನಾಫ್ ಕಥೆಯನ್ನ ನಿರಂತರವಾಗಿ ಪ್ರಸಾರ ಮಾಡ್ತಾ ಇದ್ದಿದ್ದು ಈಗ ಬೆಳಕಿಗೆ ಬರ್ತಿದೆ. ಈಗ ಆ ವ್ಯಕ್ತಿಗೆ ನೋಟಿಸ್ ಜಾರಿಯಾಗಿದೆ. ಧರ್ಮಸ್ಥಳದಲ್ಲಿ ಅನಾಥ ಶವಗಳನ್ನು ಹೂಳಲಾಗಿದೆ ಅನ್ನುವ ವಿಡಿಯೋವನ್ನ ಕೇರಳದಲ್ಲಿ ಹರಿಬಿಟ್ಟಿತ್ತು. ಆಮೇಲೆ ಅಲ್ಲಿನ ಮೀಡಿಯಾಗಳು ಕೂಡ ಜೋರಾಗಿ ಎತ್ತುಕೊಂಡ್ವು. ಸೊ ಈತ ಎಕ್ಸ್ಕ್ಲೂಸಿವ್ ಆಗಿ ಬೇರೆ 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 ಸುದ್ದಿಗಳನ್ನು ಒಂದೊಂದೇ ಒಂದೊಂದೇ ಕೇರಳದಲ್ಲಿ ಹರಿಬಿಡ್ತಾ ಇದ್ದಿದ್ದು ಅಂತ ಈಗ ಗೊತ್ತಾಗ್ತಿರೋದು. ಇದರಿಂದಾಗಿ ಕೇರಳದಲ್ಲಿರುವಂತಹ ಭಕ್ತರ ಭಾವನೆಗೆ ಘಾಸಿ ಮಾಡುವಂತಹ ಒಂದು ಸಂಚಿತ್ತು ಅನ್ನೋ ಆರೋಪ ಕೇಳಿ ಬರ್ತಿದೆ. ಸೌಜನ್ಯ ಪರ ಹೋರಾಟಗಾರ ಜಯಂತ್ ಮೂಲಕ ಮನಾಫ್ ಬುರುಡೆ ಕಥೆಯನ್ನ ಕೇರಳಕ್ಕೆ ಹಬ್ಬಿಸಿದ್ದು ಅಂತ ಆರೋಪ ಈಗ ಕೇಳಿ ಬರ್ತಿದೆ. ಹಾಗಾಗಿ ಈ sujathabhat ಬುರುಡೆ ಕೇಸ್ ಬಗ್ಗೆ ಧರ್ಮಸ್ಥಳದ ಆ ಭಾಗಕ್ಕೆ ಬಂದು ಮನಾಫ್ ವಿಡಿಯೋಗಳನ್ನು ಮಾಡಿದ್ದು ಅದು ಇದು ಎಲ್ಲ ಒಂದಿಷ್ಟು ವಿಚಾರಗಳನ್ನು ತೆಗೆದಿದ್ದಾರಂತೆ. ಮತ್ತೆ ಕಾಡಿಂದ ಬುರುಡೆ ತಂದ ವಿಡಿಯೋ ಕೂಡ ಈತನ ಚಾನಲಲ್ಲೇ ಫಸ್ಟ್ ಅಪ್ಲೋಡ್ ಆಗಿದ್ದು ಅನ್ನೋ ರೀತಿಯಲ್ಲಿ ಆರೋಪ ಕೇಳಿ ಬರ್ತಿದೆ. ಆ ವಿಡಿಯೋ ಎಲ್ಲ ಈಗ ಪರಿಶೀಲಿಸಿದೆ ಎಸ್ I T ಅಂತ ಹೇಳಲಾಗ್ತಿದೆ. ಸೊ ಈಗ ಬುರುಡೆ ತಂದಿದ್ದು ಯಾಕೆ ಹಾಗಾದ್ರೆ? ನಿಜಕ್ಕೂ ಇವರು ಈ ಬುರುಡೆ ತಂದು ಎಲ್ಲರನ್ನ ನಂಬಿಸ್ಬಿಡ್ಬೋದು, ಪೊಲೀಸರು ಇದನ್ನ ಎಫ್ ಎಸ್ ಎಲ್ ಕಳಿಸ್ತಾರೆ, ಏನನ್ನೂ ಯೋಚಿಸದೆ ಬುರುಡೆಯನ್ನ ಕಂಡಲ್ಲಿಂದ ತಗೊಂಡು ಬಂದಿದ್ದು ಯಾಕೆ, ಅದರ ಮಣ್ಣು ಪರಿಶೀಲನೆ ಮಾಡ್ತಾರೆ ಅನ್ನೋದು ಕೂಡ ಎಕ್ಸ್ಪರ್ಟ್ ಲಾಯರ್ಗಳಿಗೆ, ಪೊಲೀಸ್ ಆಫೀಸರ್ ಆಗಿದ್ದವ್ರಿಗೆ ಗೊತ್ತೇ ಇರಲಿಲ್ವಾ ಅನ್ನೋದೊಂದು ಕುತೂಹಲಕಾರಿ ಪ್ರಶ್ನೆ ಬರುತ್ತೆ ಇಲ್ಲಿ. ಸೊ ಈಗ Girish ಮಟ್ಟಣ್ಣನವರೇ ಈ ಬುರುಡೆ ಕೊಟ್ಟಿದ್ದು ಅನ್ನೋ ರೀತಿಯಲ್ಲಿ ಜೋರು ಚರ್ಚೆ ಶುರುವಾಗಿದೆ. ನೋಡ್ಬೇಕು ಎಸ್ I T ಏನೇನು ಈ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ ಅಂತ. ಯಾಕಂದ್ರೆ ಆರೋಪ ಕೇಳಿ ಬಂದ ಮಾತ್ರಕ್ಕೆ ಅರೆಸ್ಟ್ ಮಾಡೋಕ್ಕಾಗಲ್ಲ. ಗಿರೀಶ್ ಮಟ್ಟಣ್ಣನವರು ಕೊಟ್ಟಿದ್ದು ಅನ್ನೋದಕ್ಕೆ ಒಂದು ಸಣ್ಣ ಸಾಕ್ಷಿ ಸಿಕ್ಕಿದ್ರೂ ಕೂಡ ಅಂದರಾಗ್ತಾರೆ ಅವರು. ಸೊ ಕಾದಿದೆ ಟೆನ್ಷನ್ ಅವ್ರಿಗೆ, ತುಂಬಾ ಆಘಾತಕಾರಿ ಬೆಳವಣಿಗೆಗಳಾಗಬಹುದು ಅಂತಾನೆ ಸದ್ಯ ಹೇಳ್ತಾ ಇರೋದು. ಇದರ ನಡುವೆ ದೊಡ್ಡ ದೊಡ್ಡವರಿಗೆ, ಸಂಸದರು ಮತ್ತು ದೊಡ್ಡ ಜಾಗದಲ್ಲಿರುವಂಥವ್ರಿಗೇನೆ ಈ ಕೇಸ್ನ ಲಿಂಕ್ ವ್ಯಾಪಿಸ್ಕೊಳ್ತಿದೆ. ಎಸ್ I T ಇದರ ಬಗ್ಗೆ ಎಲ್ಲ ಗಮನ ಹರಿಸ್ತಾ ಇರೋದು. ಒಂದ್ ಕಡೆ Soujanya case ಸೇರಿದಂತೆ ಆ ಸುತ್ತಮುತ್ತಲಿನ ಭಾಗದಲ್ಲಿ ಮೃತಪಟ್ಟವರು, ಕೊಂದವರು ಯಾರು? ಹಾಗಾದ್ರೆ ಇವರೆಲ್ಲ ಸಂಚು ಮಾಡಿದ್ದಾರೆ, ಇವರದ್ದು ಭಯಂಕರವಾದಂತಹ ಹೆಸರು ಕೆಡಿಸುವ ಅಪಪ್ರಚಾರ ಮಾಡುವ ಉದ್ದೇಶ ಇತ್ತು ಅನ್ನೋದಾದ್ರೆ ಆ ನಿಟ್ಟಿನಲ್ಲಿ ಒಂದು ತನಿಖೆ. ಆದ್ರೆ ಅಲ್ಲಿ ಸತ್ತವರಿಗೆ ನ್ಯಾಯ ಕೊಡಿಸೋದು ಹೇಗೆ, ಕೊಂದವರು ಯಾರು ಹಾಗಾದ್ರೆ ಪ್ರಶ್ನೆ, ಅದಕ್ಕೆ ಉತ್ತರ ಬೇಕು ಅಂತ ಒಂದ್ ಕಡೆ ಡೆಲ್ಲಿಗೆ ಲೆಟರ್ ತಲುಪಿದೆ. ಸೋನಿಯಾ ಗಾಂಧಿ ಅವರು ಮೊರೆ ಹೋಗಿದ್ದಾರೆ, ದಯವಿಟ್ಟು ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಇನ್ಸ್ಟ್ರಕ್ಟ್ ಮಾಡಿ, ಈ ರೀತಿ ಮಿಸ್ಟೇಕ್ಸ್ ಆಗ್ತಿದೆ ಅಂತೆಲ್ಲ ಅವರ ಒಂದಿಷ್ಟು ಪ್ರಶ್ನೆಗಳನ್ನು ಎತ್ತಿ ಡೆಲ್ಲಿ ತನಕ ಮಹಿಳೆಯರು ಕೆಲವು ಸಂಘಟನೆಗಳೆಲ್ಲ ಹೋರಾಟ ಶುರು ಮಾಡಿರೋದು. ಸೊ ಎರಡು ಆಯಾಮಗಳಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳು ಇವು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.